Hi friends, welcome to Shobha Ladies Fashion. Friends, ನಾನಿವತ್ತು ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ, ಅದು ಹೇಗಿದೆ ಅಂತ ನೋಡಿ. ಫ್ರೆಂಡ್ಸ್, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇದು ಬಂದು ಕಟ್ ವರ್ಕ್ ಡಿಸೈನು. ಇದು ತುಂಬ ಚೆನ್ನಾಗಿದೆ. ಇದು ಬ್ರಾಕೆಟ್ ಬ್ಲೌಸ್ ಮೇಲೆ ಹಾಕಿದ್ದೀನಿ ನೋಡಿ, ಈ ಥರ ಬರುತ್ತೆ. ಸ್ಯಾರಿ ಬಂದು ಮೆಹಂದಿ ಗ್ರೀನ್ ನೋಡಿ, ಈ ಥರ ಬರುತ್ತೆ. ಹಾಗೆ ಸ್ಲೀವ್ ಡಿಸೈನ್ ನೋಡಿ, ಈ ಥರ ಬರುತ್ತೆ. ಫುಲ್ಲು ಗ್ರ್ಯಾಂಡಾಗಿ ಬರುತ್ತೆ ಡಿಸೈನು, ತುಂಬ ಚೆನ್ನಾಗಿದೆ ಇದು. ಹಾಗೆ ಫ್ರಂಟಿಗೆ ನೋಡಿ ಈ ಥರ ಬರುತ್ತೆ. ಹಾಗೆ ಇನ್ನೊಂದು, ಇದು ಮೈಸೂರು ಸಿಲ್ಕ್ ಸ್ಯಾರಿ ಮೇಲೆ ಹಾಕಿರೋದು. ಸ್ಯಾರಿ ಬಂದು ಗ್ರೇ ಕಲರ್ ಇದೆ ನೋಡಿ, ಡಿಸೈನ್ ಬಂದು ಈ ಥರ ಇದೆ. ಇದು ಕಸ್ಟಮರ್ ನೀವು ಯಾವ ಡಿಸೈನ್ ಆದರೂ ಸೆಲೆಕ್ಟ್ ಮಾಡಿ ಹಾಕಿ ಅಂತ ಹೇಳಿದ್ರು. ಪ್ರೈಸ್ ಮಾತ್ರ ಇಷ್ಟರಲ್ಲಿ ಅಂತ ಹೇಳಿದಕ್ಕೆ ನಾನು ಅಷ್ಟರಲ್ಲೇ ನೋಡಿಕೊಂಡು ಹಾಕಿದ್ದೀನಿ ನೋಡಿ. ಸ್ಲೀವ್ ಬಂದು ಈ ಥರ ಬರುತ್ತೆ. ಹಾಗೆ ಇದು ಫ್ರಂಟು. ಫ್ರೆಂಡ್ಸ್, ಹಾಗೆ ಮೈಸೂರು ಸಿಲ್ಕ್ದು ಇನ್ನೊಂದು ಕೊಟ್ಟಿದ್ರು, ಇದ್ರ ಮೇಲೆ ಸ್ಟಿಚಿಂಗೇ ಬಂದಿಲ್ಲ ನೋಡಿ. ಇಷ್ಟು ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ, ಒಂದೊಂದಕ್ಕೆ ಮಾತ್ರ ಬರೋದೇ ಇಲ್ಲ, ಏನು ಮಾಡಿದ್ರು ನೋಡಿ. ಇಷ್ಟ ಆಗಿದೆ, ಬರಲೇ ಇಲ್ಲ. ಈ ಈ ಸ್ಯಾರಿದೇ ಕ್ಲಾತ್ ಬೇರೆ ಥರ ಇದೆ, ಇದು ಕೂಡ ಮೈಸೂರು ಸಿಲ್ಕೆ, ಆದರೆ ಇದೇ ಬೇರೆ ಥರ ಇದೆ. ಎಷ್ಟು ಟ್ರೈ ಮಾಡಿದ್ರು ಇದು ಬರಲೇ ಇಲ್ಲ. ಅದಕ್ಕೆ ನಾನು ಆಗಲ್ಲ ಅಂತ ಹೇಳಿದೆ ಕಸ್ಟಮರ್ಗೆ ಈ ಥರ ಕ್ಲಾತು. ಇದೇ ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು, ಗೊತ್ತಿಲ್ಲ ಏನು ಅಂತ. ಅದಕ್ಕೆ ಇದು ವಾಪಸ್ ಕೊಡ್ತಾ ಇದ್ದೀನಿ. ವರ್ಕ್ ಮಾಡಲ್ಲ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂದರೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತೀನಿ, ಇಲ್ಲ ಅಂದರೆ ಅವ್ರೇನು ಹೇಳ್ತಾರೋ ನೋಡಬೇಕು. ಹಾಗೆ ಇನ್ನೂ ಒಂದು, ಇದು ಬೋಟ್ ನೆಕ್ ಡಿಸೈನು ನೋಡಿ, ಈ ಥರ ಬರುತ್ತೆ. ಸಿಂಪಲ್ ಡಿಸೈನ್ ಇದು. ಫ್ರಂಟ್ ಈ ಥರ ಬರುತ್ತೆ. ಹಾಗೆ ಸ್ಲೀವ್ ನೋಡಿ, ಸ್ಲೀವ್ ಕೂಡ ಓಪನ್ ಬರುತ್ತೆ, ಈ ಥರ ಬರುತ್ತೆ. ಇದು ನೋಡಿ ಈ ಥರ ಬರುತ್ತೆ ಕೈಗೆ ನೋಡಿ, ಈ ಥರ ಬರುತ್ತೆ ಸ್ಲೀವ್ ಡಿಸೈನು. ಬ್ಯಾಕ್ ನೆಕ್ಕು ಈ ಥರ ಬರುತ್ತೆ. ಸ್ಯಾರಿ ಬಂದು ಪಿಂಕ್, ರಾಣಿ ಪಿಂಕ್ ಕಲರ್ ಇದು. ಹಾಗೆ ಇನ್ನ ಒಂದು, ಇದು ಸಿಂಪಲ್ ಡಿಸೈನೇ ನೋಡಿ, ಈ ಥರ ಬರುತ್ತೆ. ಇದು ಸಾಫ್ಟ್ ಸಿಲ್ಕ್ ಮೇಲೆ ಹಾಕಿರೋದು ನೋಡಿ, ಈ ಥರ ಬರುತ್ತೆ. ಸಿಂಪಲ್ ಡಿಸೈನೇ ಇದು, ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸ್ಲೀವ್ ಬಂದು ಈ ಥರ ಸಿಂಪಲ್ ಆಗಿ ಬೇಕು ಅಂತ ಹೇಳಿದ್ರು, ಒಂದು ಲೈನು ಒಂದು ಬುಟ್ಟ ಮತ್ತು ಅಲ್ಲಲ್ಲಿ ಡಾಟ್ಸ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಮಾಡಿದ್ದೀನಿ.
ಹಾಗೆ ಇನ್ನೂ ಒಂದು ನೋಡಿ ಈ ಥರ ಬರುತ್ತೆ. ಇದು ಕೂಡ ಫುಲ್ ಗ್ರ್ಯಾಂಡ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಡಿಸೈನು. ನೋಡಿ ಈ ಥರ ಬರುತ್ತೆ.
ಎಷ್ಟು ಬ್ಲೌಸಸ್ ಹಾಕಿದೆ ಇದೇ ಡಿಸೈನು?
ಈ ಡಿಸೈನ್ ಬಂದು ಒಂದು ಐದು ಬ್ಲೌಸೇನೋ ಹಾಕಿದ್ದೀನಿ. ಈ ಡಿಸೈನ್ ತುಂಬ ಚೆನ್ನಾಗಿದೆ, ತುಂಬ ಜನ ಇಷ್ಟಪಟ್ಟು ಹಾಕ್ಸ್ಕೊಂಡಿದ್ದಾರೆ. ಹಾಗೆ ನನ್ನ ಹತ್ರ ಫುಲ್ ಟ್ರೆಂಡ್ ಆಗಿರುವಂಥ ಡಿಸೈನ್ ಇನ್ನೂ ಒಂದು ಹಾಕ್ತಾ ಇದ್ದೀನಿ, ಅದು ಇವತ್ತು ಹಾಕ್ತೀನಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ತುಂಬ ಸರಿ ನಾನು ವೀಡಿಯೋಸ್ ಕೂಡ ಮಾಡಿ ಹೇಳಿದ್ದೀನಿ, ಅದು ತುಂಬ ಎಷ್ಟು ಮೂವ್ ಆಗಿದೆ ಅಂತಲೂ ಹೇಳಿದ್ದೀನಲ್ವ. ಆ ಡಿಸೈನ್ ಮತ್ತೆ ಬಂದಿದೆ, ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಸ್ಲೀವ್ ಬಂದು ಈ ಥರ ಬರುತ್ತೆ. ಸ್ಯಾರಿ ಬಂದು ಪರ್ಪಲ್ ಕಲರ್ ಇದೆ, ಪರ್ಪಲ್ ಮತ್ತು ಸಿಲ್ವರ್ ಶೇಡಲ್ಲಿದೆ. ಬಾರ್ಡ್ರ್ ಬಂದು ಈ ಥರ ಕಾಪರ್ ಇದೆ ನೋಡಿ. ಫ್ರಂಟ್ ಈ ಥರ ಬರುತ್ತೆ. ಇದು ಕೂಡ ಕಟ್ ವರ್ಕ್ ಡಿಸೈನು. ಇದು ತುಂಬ ಚೆನ್ನಾಗಿದೆ ಡಿಸೈನು. ನೋಡಿ ಇದು ಕ್ರೀಮ್ ಬ್ಲೌಸ್ ಬಂದಿದೆ ಅಲ್ಲ, ಕ್ರೀಮ್ ಮೇಲೆ ಪಿಂಕ್ ಹಾಕಿರೋದಕ್ಕೆ ಎಷ್ಟು ಹೈಲೈಟ್ ಆಗಿದೆಯಲ್ವಾ, ತುಂಬ ಚೆನ್ನಾಗಿದೆ. ಹಾಗೆ ಇನ್ನೂ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಇದೇನೆ ನೋಡಿ. ಇದು ಬಂದು ಈ ಥರ ಬರುತ್ತೆ. ಇದು ಕೂಡ ಇದು ಸೆಕೆಂಡ್ ಟೈಮ್ ಏನೋ ಆಗ್ತಾ ಇರೋದು. ತುಂಬ ಜನ ಇಷ್ಟಪಟ್ಟರು ಈ ಡಿಸೈನು. ನೋಡಿ ಲಾಸ್ಟ್ ಟೈಮು ಸಿಲ್ಕ್ ಸ್ಯಾರಿ ಮೇಲೆ ಇದೊಂದು ಡಿಸೈನ್ ಹಾಕ್ಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಆ ಕಸ್ಟಮರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ತುಂಬ ಇಷ್ಟಪಟ್ಟರು. ನೋಡಿ ಬ್ಯಾಕ್ ಪಾರ್ಟು ಫ್ರಂಟು ಸ್ಲೀವ್ದು ಅವ್ರಿಗೆ ಬೇರೆ ಹಾಕ್ಕೊಟ್ಟಿದ್ದೆ, ಇವೀಗ ಇದಕ್ಕೆ ಬೇರೆ ಹಾಕ್ತಾ ಇದೆ ಹಾಕಿದ್ದೀನಿ. ನೋಡಿ ಈ ಥರ ಇದೆ. ಇದು ಸ್ಲೀವಲ್ಲೇ ಬಾರ್ಡ್ರಲ್ಲೇ ಬಾರ್ಡ್ರ್ ಇದೆಯಲ್ವಾ, ಬರೀ ಗೋಲ್ಡ್ ಕಲರ್ ಬಾರ್ಡ್ರೇ ಇದೆ. ಇಲ್ಲಿ ಗ್ಯಾಪ್ ಇದೆಯಲ್ವಾ, ಇದ್ರೊಳಗಡೆ ಮಾತ್ರ ಸ್ಲೀವ್ ಬಂದು ಈ ಥರ ಬರುತ್ತೆ. ಇಲ್ಲಿ ಬಾರ್ಡ್ರ್ ಇದೆಯಲ್ವಾ, ಬಾರ್ಡ್ರ್ ಮಧ್ಯದಲ್ಲೇ ಸ್ವಲ್ಪ ಹಾಕಿದ್ದೀನಿ, ಇಷ್ಟು ಮಾತ್ರನೇ. ನೋಡಿ ಈ ಥರ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching, bye friends.
Guys, ಯಾರು ಕಮೆಂಟೇ ಮಾಡಲ್ಲ ಯಾವ ಡಿಸೈನ್ ಇಷ್ಟ ಆಯಿತು ಏನು ಅಂತ. ನಿಮ್ಗೆ ಯಾವುದು ಇಷ್ಟ ಆಗ್ತಿಲ್ಲ ಅಂತ ಅನ್ಕೋಬೇಕಾ, ಇಲ್ಲ ಇಷ್ಟ ಆಯಿತು ಅಂತ ಅನ್ಕೋಬೇಕಾ?
ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಇಷ್ಟ ಆದರೂ ಕಮೆಂಟ್, ಇಷ್ಟ ಆದರೂ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ
ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಯಾಕಂದರೆ ಯಾರ್ಯಾರು ಯಾರ್ಯಾರ ಒಪಿನಿಯನ್ ಏನೇನಿರುತ್ತೆ ಅಂತ ತಿಳ್ಕೊಬೇಕು. ಓಕೆನಾ? ಪ್ಲೀಸ್ ಕಮೆಂಟ್ ಮಾಡಿ ಗೈಸ್.
ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಸಪೋಟ ಹಣ್ಣಲ್ಲಿ ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಸಪೋಟ ಹಣ್ಣು ತಿನ್ನೋದಕ್ಕೆ ಇಷ್ಟಪಡಲ್ಲ, ಹಾಗೆ ಒಬ್ಬೊಬ್ರಿಗೆ ಜ್ಯೂಸ್ ಕೂಡ ಇಷ್ಟ ಆಗಲ್ಲ ಅನ್ಕೋತೀನಿ. ಆದರೆ ನಮಗಿಷ್ಟ. ಯಾವುದು ಕೂಡ ನಾನು ವೇಸ್ಟ್ ಮಾಡ್ದಿರ ಎಲ್ಲನೂ ಯೂಸ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಕೂಡ ಸಪೋಟ ಇಷ್ಟಪಡಲ್ಲ, ಅದಕ್ಕೆ ನಾನು ಈ ಥರ ಜ್ಯೂಸ್ ಮಾಡಿಕೊಡೋಣ ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ನೋಡಿ ಈಗ ನಾನು ಸಪೋಟ ಹಣ್ಣನ್ನ ಚಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ, ಎಲ್ಲ ಚಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಅದರೊಳಗಡೆ ಬೀಜ ಇರುತ್ತಲ್ಲ, ಆ ಬೀಜ ಕೂಡ ಬಿಡಿಸ್ಕೊಂಡಿದ್ದೀನಿ. ಈಗ ಒಂದು ಜ್ಯೂಸ್ ಜಾರ್ ತಗೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ನಾನು ಒಂದು ಐದು ಹಣ್ಣು ಹಾಕಿದ್ದೀನಿ.
ತುಂಬ ಚಿಕ್ಕ ಸೈಜ್ ಅಲ್ವಾ, ಐದರಿಂದ ಆರು ಹಣ್ಣೇನೋ ಹಾಕಿದ್ದೀನಿ. ಎಲ್ಲ ಬಿಡಿಸ್ಕೊಂಡು ಈ ಥರ ಜಾರ್ಗೆ ಹಾಕ್ಕೋಬೇಕು. ಹಾಗೆ ಒಂದು ಕಪ್ಪಷ್ಟು ಒಂದು ಸಕ್ಕರೆ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಗ್ಲಾಸ್ ಆಗುವಷ್ಟು ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನ್ ಆದರೆ ಸಾಕು ನೋಡಿ, ಇಷ್ಟಾದರೆ ಸಾಕು. ಹಾಗೆ ಸ್ವಲ್ಪ ಹಾಲು ಕೂಡ ತಗೊಂಡಿದ್ದೀನಿ. ಇದು ಹಾಲು ನಾನು ಕಾಯಿಸಿ ಆರಿಸಿಟ್ಟಿರೋ ಅಂಥದ್ದು ಹಾಲು. ನೀವು ಬೇಕಾದರೆ ಹಸಿ ಹಾಲು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕಾಯಿಸಿರೋ ಅಂಥ ಹಾಲೇ, ಕಾಯಿಸಿ ಆರಿಸಿರೋ ಅಂಥ ಹಾಲು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲು ಒಂದು ಮೂರು ಗ್ಲಾಸ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿದ್ದೀನಿ, ಜಾಸ್ತಿ ನೀರು ಸೇರಿಸಿಲ್ಲ, ಸ್ವಲ್ಪ ನೀರು ಸೇರಿಸಿದ್ದೀನಿ. ಯಾಕಂದರೆ ಸಪೋಟ ಜ್ಯೂಸು ಸ್ವಲ್ಪ ತಿಕ್ಕಾಗಿದ್ರೇ ಚೆನ್ನಾಗಿರೋದು, ಅದಕ್ಕೆ ತುಂಬ ನೀರು ನೀರು ಥರ ಮಾಡ್ಕೋಬಾರ್ದು. ನೋಡಿ, ಈಗ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ, ಅಂದರೆ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಜ್ಯೂಸ್ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಸಪೋಟ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ಜ್ಯೂಸ್ ಕೂಡ ಮಾಡ್ಕೋಬೋದು. ಸಪೋಟ ಮಿಲ್ಕ್ ಶೇಕ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸಪೋಟ ಯಾರಿಗೆಲ್ಲ ಇಷ್ಟ ಆಗಲ್ವೋ ತಿನ್ನೋದಕ್ಕೆ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಇದು ಬಂದು ನಮ್ಮ ಪೂರ್ವಿ ವೀಡಿಯೋ ಮಾಡ್ತಾಯಿರೋದು, ನಮ್ಮ ಚಿನ್ನಿ. ನಾನು ವೀಡಿಯೋ ಮಾಡ್ಕೊತ ಮಾಡ್ತಾಯಿದ್ದೆ, ಅದಕ್ಕೆ ನಾನು ಮಾಡ್ತೀನಿ ವೀಡಿಯೋ, ನಾನು ಮಾಡ್ತೀನಿ ಅಂತ ಬಂದಳು. ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕ್ಕಸ್ ಜ್ಯೂಸ್ ಹೇಗೆ ಮಾಡೋದು ಅಂತ, ಅಂದರೆ ಸಪೋಟ ಜ್ಯೂಸ್
ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.